ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವ್ರತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಭಗವಂತ ಶ್ರೀರಾಮಚಂದ್ರ ಪ್ರಭುವಿನ ಲೀಲೆಗಳು ಭೂಮಿಯಲ್ಲಿ ಆರಂಭವಾಗಿವೆ. ಆ ಲೀಲೆಯನ್ನು ಆರಂಭಿಸುವ ಸಲುವಾಗಿಯೋ ಏನೋ ಭಗವಂತನು ವಿಶ್ವಾಮಿತ್ರನನ್ನು ಬರಮಾಡಿಕೊಂಡಿದ್ದಾನೆ. ವಿಶ್ವಾಮಿತ್ರರು ದಶರಥನ ಆಸ್ಥಾನಕ್ಕೆ ಬಂದು ಶ್ರೀರಾಮಚಂದ್ರ ಪ್ರಭುವನ್ನು ಹಾಗೂ ಜೊತೆಯಲ್ಲಿಯೇ ಆತನ ಸೋದರನಾದ ಲಕ್ಷ್ಮಣನನ್ನು ತನ್ನೊಡನೆ ಕಳಿಸಬೇಕೆಂದು, ಅವರಿಂದ ರಾಕ್ಷಸ ಸಂಹಾರದ ಉನ್ನತ ಕಾರ್ಯವು ಜರುಗಬೇಕಾಗಿರುವುದೆಂದು ಕೇಳಿಕೊಳ್ಳುತ್ತಾರೆ. ಪುತ್ರ ವ್ಯಾಮೋಹಕ್ಕೊಳಗಾದ ದಶರಥನು ತನ್ನ ಪುತ್ರನ ಯೋಗ್ಯತೆಯನ್ನು ಅರಿಯಲಾರದೆ ಆ ಹಸುಗಂಧಗಳನ್ನು ಹೇಗೆ ರಾಕ್ಷಸ ಸಂಹಾರಕ್ಕಾಗಿ ಕಳಿಸುವುದೆಂದು ಹೆದರುತ್ತಾನೆ. ವಸಿಷ್ಠರು ಸಮಾಧಾನವನ್ನು ಹೇಳಿ ಶ್ರೀರಾಮಚಂದ್ರ ಹಾಗೂ ಲಕ್ಷ್ಮಣನನ್ನು ವಿಶ್ವಾಮಿತ್ರರ ಜೊತೆಗೆ ಕಳಿಸುತ್ತಾರೆ. ವಿಶ್ವಾಮಿತ್ರರ ಜೊತೆಯಲ್ಲಿ ಕಾಡಿಗೆ ಬಂದಂತಹ ಶ್ರೀರಾಮಚಂದ್ರನು ಅಲ್ಲಿ ತಾಟಕಿಯನ್ನು, ಮಾರೀಚ ಸುಬಾಹುಗಳನ್ನು ಹಾಗೂ ಅವರೊಡನಿದ್ದ ಅನೇಕ ರಾಕ್ಷಸರನ್ನು ಸಂಹರಿಸಿ ರಾಕ್ಷಸ ಸಂಹಾರದ ತನ್ನ ಲೀಲೆಯ ಕಾರ್ಯವನ್ನು ಭುವಿಯಲ್ಲಿ ಈಗಾಗಲೇ ಆರಂಭಿಸಿದ್ದಾನೆ. ತದನಂತರದಲ್ಲಿ ವಿಶ್ವಾಮಿತ್ರರು ಶ್ರೀರಾಮಚಂದ್ರನಲ್ಲಿ ಸಮೀಪದ ಜನಕಪುರಿಯಲ್ಲಿ ನಡೆಯುತ್ತಿರುವಂತಹ ಮಿಥಿಲಾ ಮಿಥಿಲಾ ನಗರದ ಜನಕಪುರಿಯಲ್ಲಿ ನಡೆಯುತ್ತಿರುವಂತಹ ಧನುರ್ಯಾಗಕ್ಕೆ ಕರೆದುಕೊಂಡು ಹೋಗಲು ಬಯಸುತ್ತಾರೆ. ಅವರ ಮಾತನ್ನು ಕೇಳಿ ಶ್ರೀರಾಮಚಂದ್ರನು ಉತ್ಸಾಹದಿಂದ ಒಪ್ಪಿಕೊಳ್ಳುತ್ತಾನೆ. ಅಲ್ಲಿಯೇ ಅಲ್ಲವೇ ತನ್ನ ಪರಾಶಕ್ತಿಯಾದ ಸೀತಾಮಾತೆಯ ಜೊತೆಗೆ ಶ್ರೀರಾಮಚಂದ್ರನು ಸೇರಬೇಕಿರುವುದು. ಆ ಮಾರ್ಗದಲ್ಲಿ ಅವರು ಸಾಗುತ್ತಿದ್ದಾಗ ನಿರ್ಜನವಾಗಿದ್ದಂತಹ ಒಂದು ಆಶ್ರಮವನ್ನು, ಅಲ್ಲಿ ಬಿದ್ದಿದ್ದಂತಹ ವಿಶಾಲವಾದ ಕಲ್ಲು ಬಂಡೆಯನ್ನು ನೋಡಿ ಶ್ರೀರಾಮಚಂದ್ರನು ವಿಶ್ವಾಮಿತ್ರರಲ್ಲಿ ಅದರ ಕುರಿತು ಕೇಳುತ್ತಾನೆ. ಆಗ ವಿಶ್ವಾಮಿತ್ರರು ಅದರ ಕಥೆಯನ್ನು ವಿಸ್ತಾರವಾಗಿ ಹೇಳುತ್ತಿರುವುದು. ಗೌತಮ ನಾರೀ ಶ್ರಾಪ ಬಸವು ಫಲ ದೇಹ ಧರಿದೀರ ಚರಣ ಕಮಲ ರಜ ಚಾಹತಿ ಕೃಪಾಕರಹು ರಘುಬೀರ. ಗೌತಮ ಮಹರ್ಷಿಗಳ ಧರ್ಮಪತ್ನಿಯಾದ ಅಹಲ್ಯೆಯು ಅತಿಶಾಪದಿಂದ ಹೀಗೆ ಇಲ್ಲಿ ಕಲ್ಲಾಗಿರುವಳು. ನಿನ್ನ ಚರಣ ರೇಣುವನ್ನು ಬಯಸುತ್ತಾ ನಿನಗಾಗಿ ಕಾದಿದ್ದಾಳೆ. ಹೇ ರಘುವೀರ, ಅವಳ ಮೇಲೆ ಕೃಪೆ ಮಾಡು ಎಂದು ವಿಶ್ವಾಮಿತ್ರರು ನುಡಿದರು. ಪರಸತ ಪದ ಪಾವನ ಸೋಕ ನ ಸಾವನ ಪ್ರಗಟ ಭಯಿ ತಪ ಪುಂಜ ಸಹಿ. ದೇಖತ ರಘುನಾಯಕ ಜನ ಸುಖದಾಯಕ ಸನಮುಖ ಹೋಯಿ ಕರ ಜೋರಿ ರಹಿ. ಅತಿ ಪ್ರೇಮ ಅಧೀರ ಪರಸತ ಪದ ಪಾವನ ಸೋಕನ ಸಾವನ ಪ್ರಗಟ ಭಯಿ ತಪ ಪುಂಜ ಸಹಿ. ದೇಖತ ರಘುನಾಯಕ ಜನ ಸುಖದಾಯಕ ಸನಮುಖ ಹೋಯಿ ಕರ ಜೋರಿ ರಹಿ. ಅತಿ ಪ್ರೇಮ ಅಧೀರ ಪುಲಕ ಶರೀರ ಮುಖ ನಹಿ ಆವಯಿ ವಚನ ಕಹಿ. ಅತಿಶಯ ಬಡ ಭಾಗಿ ಚರಣ ಹಿಲಾಗಿ ಜುಗಲ ನಯನ ಜಲಧಾರ ಬಹಿ. ಧೀರಜು ಮನ ಕೀನ್ಹ ಪ್ರಭು ಕಹು ಚೀನ್ಹ ರಘುಪತಿ ಕೃಪಾ ಭಗತಿ ಪಾಯಿ. ಅತಿ ನಿರ್ಮಲ ಬಾನಿ ಅಸ್ತುತಿ ಠಾನಿ ಜ್ಞಾನಗಮ್ಯ ಜಯ ರಘುರಾಯಿ. ಮೈನಾರಿ ಅಪಾವನ ಪ್ರಭು ಜಗ ಪಾವನ ರಾವಣ ರಿಪು ಜನ ಸುಖದಾಯಿ. ರಾಜೀವ ಬಿಲೋಚನ ಭವಭಯಮೋಚನ ಪಾಹಿ ಪಾಹಿ ಸರನಹಿ ಆಯಿ. ಮುನಿಶ್ರಾಪ ಜೋದೀನ್ಹ ಅತಿ ಬಲಕೀನ್ಹ ಪರಮ ಅನುಗ್ರಹಮೈ ಮಾನ. ದೇಖೇವು ಭರಿಲೋಚನ ಹರಿಭವ ಮೋಚನ ಇಹ ಲಾಭ ಸಂಕರ ಜಾನ. ಬಿನತಿ ಪ್ರಭು ಮೋರಿ ಮೈಮತಿ ಭೂರಿ ನಾಥನ ಮಾಗವು ಬರ ಆನ. ಪದ ಕಮಲ ಪರಾಗ ರಸ ಅನುರಾಗ ಮಮ ಮನ ಮಧುಪ ಕರೈ ಪಾನ. ಜಹಿ ಪದ ಸುರ ಸರಿತಾ ಪರಮ ಪುನೀತ ಪ್ರಗಟ ಭಯೇ ಶಿವ ಸೀಸಧರಿ. ಸೋಯಿ ಪದ ಪಂಕಜ ಜಹಿ ಪೂಜತ ಅಜ ಮಮ ಶಿರಧರೇವು ಕೃಪಾಲ ಹರಿ. ಯಹಿ ಭಾತಿ ಸಿಧಾರಿ ಗೌತಮ ನಾರಿ ಬಾರ ಬಾರ ಹರಿಚರಣ ಪರಿ. ಜೋ ಅತಿ ಮನ ಭಾವ ಸೋಬರು ಪಾವ ಗೈಪತಿ ಲೋಕ ಆನಂದ ಭರಿ.
ಪಾವನವೂ ಶೋಕ ವಿಮೋಚಕವೂ ಆದ ಶ್ರೀರಾಮನ ಪಾದವು ಸೋಂಕಿದಾಕ್ಷಣ ತಪಸ್ವಿನಿಯಾದ ಅಹಲ್ಯೆಯು ಆ ಬಂಡೆಯಿಂದ ಒಡಮೂಡಿದಳು. ಭಕ್ತಜನ ಸುಖದಾಯಕನಾದ ಶ್ರೀರಾಮನನ್ನು ಕಂಡು ಆಕೆಯು ಕೈಜೋಡಿಸಿಕೊಂಡು ಅವನೆದುರಿಗೆ ನಿಂತುಕೊಂಡಳು. ಅವಳು ಪ್ರೇಮಾಧಿಕ್ಯದಿಂದ ಅಧೀರಳಾಗಿದ್ದು ಅವಳ ಶರೀರ ಪುಳಕಿತವಾಗಿತ್ತು. ಬಾಯಿಯಿಂದ ಮಾತುಗಳೇ ಹೊರಡದು. ಅತ್ಯಂತ ಭಾಗ್ಯಶಾಲಿನಿಯಾದ ಅಹಲ್ಯೆಯು ಪ್ರಭುಚರಣಗಳಲ್ಲಿ ಕಡೆದು ಬಿದ್ದಳು. ಅವಳ ಕಣ್ಣುಗಳಿಂದ ಪ್ರೇಮಾಶ್ರುಗಳ ಕೋಡಿಯೇ ಹರಿಯಿತು. ಮತ್ತೆ ಅವಳು ಮನಸ್ಸಿನಲ್ಲಿ ಧೈರ್ಯವನ್ನು ತಂದುಕೊಂಡು ಪ್ರಭುವನ್ನು ಗುರುತಿಸಿದಳು. ಶ್ರೀ ರಘುಪತಿಯ ಕೃಪೆಯಿಂದ ಆಕೆಯು ಭಕ್ತಿಯನ್ನು ಪಡೆದುಕೊಂಡಳು. ಆಗ ಆಕೆಯು ಅತ್ಯಂತ ನಿರ್ಮಲವಾದ ವಾಣಿಯಿಂದ ಈ ಪ್ರಕಾರವಾಗಿ ಸ್ತುತಿಸತೊಡಗಿದಳು. ಓ ಜ್ಞಾನಗಮ್ಯನಾದ ರಘುನಾಥನೇ, ನಿನಗೆ ಜಯವಾಗಲಿ. ನಾನು ಸಹಜ ಅಪವಿತ್ರವಾದ ಹೆಣ್ಣು. ನೀನು ಜಗತ್ಪಾವನ ಮೂರ್ತಿಯು ಭಕ್ತ ಜನ ಸುಖದಾಯಕನು ರಾವಣಾರಿಯೂ ಆಗಿರುವೆ. ಓ ರಾಜೀವಲೋಚನ, ಜನನ ಮರಣ ಮೃತ್ಯುವಿನಿಂದ ಬಿಡಿಸುವವನೇ, ನಾನು ನಿನಗೆ ಶರಣು ಬಂದಿದ್ದೇನೆ, ಕಾಪಾಡು ಕಾಪಾಡು. ಮುನಿವರರು ಕೊಟ್ಟ ಶಾಪವು ನನಗೆ ವರವಾಗಿಯೇ ಪರಿಣಮಿಸಿತು. ಅದನ್ನು ಋಷಿಯ ಅನುಗ್ರಹವೆಂದೇ ತಿಳಿಯುತ್ತೇನೆ. ಏಕೆಂದರೆ ಅದರಿಂದ ನಾನು ಭವಲೋಚನನಾದ ಶ್ರೀಹರಿಯನ್ನು ಕಣ್ತುಂಬ ಕಾಣುವಂತಾಯಿತು. ನಿನ್ನ ದರ್ಶನ ಭಾಗ್ಯವು ಎಲ್ಲಕ್ಕೂ ಮಿಗಿಲಾದ ಲಾಭವೆಂಬುದನ್ನು ಶಂಕರನು ತಿಳಿದಿರುವನು. ಪ್ರಭುವೇ, ನಾನು ಅತ್ಯಂತ ಅಮಾಯಕಳು. ನನಗೆ ಒಂದು ವರವನ್ನು ಕರುಣಿಸು. ನನ್ನ ಮನಸ್ಸೆಂಬ ಮಧುಕರವು ಯಾವಾಗಲೂ ನಿನ್ನ ಪಾದ ಕಮಲಗಳ ರಸಾಸ್ವಾದನೆ ಮಾಡುತ್ತಿರುವಂತೆ ಅನುಗ್ರಹಿಸು. ಇದಲ್ಲದೆ ಬೇರಾವ ವರವೂ ನನಗೆ ಬೇಡ. ನಿನ್ನ ಚರಣಗಳಿಂದಲೇ ಪರಮ ಪವಿತ್ರವಾದ ಗಂಗೆಯು ಉದ್ಭವಿಸಿರುವಳು. ಪರಶಿವನು ಅದನ್ನು ತನ್ನ ಜಟಾಜೂಟದಲ್ಲಿ ಧರಿಸಿಕೊಂಡಿರುವನು. ನಿನ್ನ ಪಾದ ಪದ್ಮವನ್ನು ಬ್ರಹ್ಮನೂ ಕೂಡ ಭಕ್ತಿಯಿಂದ ಸೇವಿಸುವನು. ಅಂತಹ ನಿನ್ನ ಪಾದವನ್ನು ನನ್ನ ತಲೆಯ ಮೇಲೆ ಇರಿಸಿದೆಯಲ್ಲ, ಇದಕ್ಕಿಂತ ಮಿಗಿಲಾದ ಭಾಗ್ಯವಾದರೂ ಏನಿದೆ? ಈ ಪ್ರಕಾರ ಸ್ತುತಿಸುತ್ತಾ ಪದೇ ಪದೇ ಭಗವಂತನ ಚರಣಗಳಿಗೆ ನಮಸ್ಕರಿಸುತ್ತಾ ಮನೋವಾಂಛಿತ ವರವನ್ನು ಪಡೆದು ಅಹಲ್ಯೆಯು ಮಹದಾನಂದದಿಂದ ತನ್ನ ಪತಿಯ ಬಳಿಗೆ ಹೋದಳು. ಅಸಪ್ರಭು ದೀನ ಬಂಧು ಹರಿಕಾರನ ರಹಿತ ದಯಾಲ ತುಳಸೀದಾಸ ಸಟತಿ ಭಜು ಛಾಡಿ ಕಪಟ ಜಂಜಾಲ. ಶ್ರೀರಾಮಚಂದ್ರ ಪ್ರಭುವು ಈ ರೀತಿಯಾಗಿ ದೀನ ಜನ ಬಾಂಧವನು, ಅವ್ಯಾಜ ಕರುಣ ಸಿಂಧುವು ಆಗಿರುವನು. ತುಳಸಿದಾಸರು ಹೇಳುತ್ತಾರೆ, ಎಲೈ ಮೂಢ ಮನಸ್ಸೇ, ಕಪಟವೇ ಮುಂತಾದ ಜಂಜಾಟಗಳನ್ನು ಬಿಟ್ಟು ಸದಾ ಅವನನ್ನು ಭಜಿಸುತ್ತಿರು. ಬೇರೆ ಎಲ್ಲ ಜಗತ್ತಿನ ವಿಚಾರಗಳು ನಿನಗೇಕೆ ಬೇಕು? ಈ ಎಲ್ಲ ಚಂಚಲ ಜಗತ್ತಿನ ಮಿಥ್ಯಾ ಜಗತ್ತಿನಲ್ಲಿ ಸುತ್ತಾಡುವ ಬದಲು ಸಂಪೂರ್ಣವಾಗಿ ನಿನ್ನ ಧ್ಯಾನವನ್ನು ಶ್ರೀರಾಮಚಂದ್ರ ಪ್ರಭುವಿನಲ್ಲಿ ನೆಲೆಗೊಳಿಸು. ಶ್ರೀರಾಮಚಂದ್ರನ ಪಾದ ಪದ್ಮಗಳಲ್ಲಿ ಶರಣಾಗತವಾಗಿ ಆತನ ಪಾದ ಪದ್ಮ ಪಾದ ಪದ್ಮಗಳಲ್ಲಿ ಲೀನವಾಗುವುದಕ್ಕಿಂತ ಉನ್ನತವಾದ ಜೀವನ ಬೇರೆ ಏನಿದೆ? ಮನವೇ, ಶ್ರೀರಾಮಚಂದ್ರನನ್ನು ಭಜಿಸು, ಶ್ರೀರಾಮಚಂದ್ರನನ್ನು ಭಜಿಸು, ಶ್ರೀರಾಮಚಂದ್ರನನ್ನು ಭಜಿಸು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.